ಬಾ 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 ಬಾ, ಮಲ್ಕೊಳ. Simple plan.
ಸರಿ,
ಇವನು ರಾಜಮಂಡ್ರಿ ರಾಜಲಕ್ಷ್ಮಿ. ಓಕೆ,
ಇಲ್ಲಿದೆ.
ಹೀಗೆ ಹೀಗೆ ಮಲಗಿರ್ತಾರೆ.
ಹೀಗೆ ಮಲಗಿರ್ತಾರೆ. ಕಣ್ಮೇಲ್ ಸೌತೆಕಾಯಿ ಇಟ್ಕೊಂಡು ಫೋನಲ್ಲದೇನೋ ಮಾತಾಡ್ತಿರ್ತಾರೆ.
ಹಲೋ ಕಲ್ಯಾಣ್ಜಿ, ಆನಂದ್ಜಿ.
ಹೀಗೆ ಆ ಟೈಮಲ್ಲಿ ನೀನ್ ಒಳಗಿಂದ ಬರಬೇಕು.
ಹ್ಮ್ ಹ್ಮ್ ಇಲ್ಲಿದೆ.
ಅವ್ರ ಗಮನ ನಿನ್ ಮೇಲೆ ಇರಲ್ಲ. ನೀನ್ ಸೋಪಿದ್ಯಾ? ಹಾ, ಬಲಗೈಯಲ್ಲಿ ಸೋಪಿಟ್ಟು ಎಡಗೈಲಿ ಆ ಕೀನ ಮೆತ್ತಗೆ ಮೇಲ್ ತೆಗಿ, ಸೋಪನ್ನ ಚೆನ್ನಾಗ ಅದುಮು.
ಹಾ, ಅದ್ಯಾಕೆ ಹಂಗ್ ಮುಲುಗ್ತಾ ಇದೀಯಾ?
ಏ, ಬೀಗದ್ಕೆ ಹಚ್ಚಿ ಬೀಳೋದ್ ಬೇಡವಾ ಸೋಪಲ್ಲಿ?
ಆ ಅಚ್ಚಿಂದ ರೀಮೇಕ್ ಮಾಡದೆ ನಮ್ ಕೆಲ್ಸ ಕಣೋ.
ಆದ್ರೂ ಅವಳ ಮತ್ತೆ ಕಣೋ.
ಮಾತೃದೇವೋ ಭವ. ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಬಿಡು ಗಾಂಧಾರಿ ತರ, ಏನು ಕಾಣಿಸಲ್ಲ.
ಆದ್ರೂ ಇದು ತಪ್ಪಲ್ವೇನೋ?
ನಿನ್ ದುಡ್ಡು ನೀನ್ ತೊಗೊಳೋದ್ರಲ್ಲಿ ಏನೋ ತಪ್ಪು?
ಅದಲ್ವೋ, ಇದು ತಪ್ಪಲ್ವೇನೋ?
ಏಯ್, ಈ ತಪ್ಪು ನಡೆದೇನೆ ಅದ್ ನಮಗ್ ಸಿಗೋದು.
ನೀನ್ ಬೇರೆ ಏನು ತಲೆ ಕೆಡಿಸ್ಕೊಬೇಡಪ್ಪ, ಸುಮ್ಮನೆ ಹಿಂಗೆ ಎಳಿಬೇಕು.
ಆ ಆ Raju, Rajalakshmi, Vimala Nayak phone.
ಹಾ, Oh yeah, hello.
Hi Rajalakshmi, ನಿಮ್ ಮನೆಗೆ ಕಲ್ಯಾಣ್ಜಿ ಆನಂದ್ಜಿ ಬಂದಿದಾರಂತೆ.
Oh yeah, my God.
ನಿನ್ನ ತುಂಬಾ ಯಂಗಾಗಿ ಮಾಡಿದಾರಂತೆ. You are very
Yes yes, Young ಆಗಿದ್ದೀನಿ
wow.
ನಾನು, ಯಂಗ್ ಆಗಿದ್ದೀನಿ. ಎಸ್
Rajalakshmi, Rajalakshmi.
ಛೇ ಛೇ ಛೇ, ಇದೊಂದು ಗೋಳ್ ನಮ್ಮ ಮನೇಲಿ. 4 ದಿವಸಕ್ಕೊಂದ್ಸಲಿ ನನ್ನ ಬಾತ್ರೂಮ್ ಅಲ್ಲಿ ನೀರೇ ಬರಲ್ಲ.
ಮಾಡ್ತಾರೆ ಮಲ್ಕಿ.
ಅಕ್ಕ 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 ಅಕ್ಕ, ನನ್ನ ಬಾತ್ರೂಮ್ ಅಲ್ಲಿ ಕೊಳಲ್ಲಿ ತೊಟ್ಟಿತ್ತಲ್ಲ ನೀರು, ಒಂದೇ ನಿಮಿಷ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. 5 minutes, 5 minutes.
ಓ sorry, ನಿಮ್ಗೆಲ್ಲ ನನ್ನ ತమ్ముడిಗೆ నేను చెప్పింది.
Thank you, thank you, thank you.
ರಾಜ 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 ಹೇಗಿರಬೇಕು ಗೊತ್ತಾ ನನ್ನ ರಾಜ ರಾಜ.
ಹೋ, good morning sister.
Good
Good
Good morning
morning.
morning.
everybody. Good morning.
ಏಯ್ ಛೀ, ಅನಾಗರಿಕ, ಎಡಗೈಲಿ ತಿಂತಾ ಇದೆಯಲ್ಲೋ, ಬಾತ್ರೂಮಲ್ಲಿ ಯೂಸ್ ಮಾಡೋ ಕೈ ಅದು.
ಬಾತ್ರೂಮಲ್ಲಿ ಯೂಸ್ ಮಾಡಿದ್ರಿಂದಲೇ ಸಮಸ್ಯೆ ಬಂದಿರೋದು.
ತಾವು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀರಾ ಕಲ್ಯಾಣ್ಜಿ?
Your attention please. ನಂದು ಊಟ ಮುಗೀತು, ನಾನು ಮತ್ತೆ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ.
ಕರಿತವನ್ ಹೋಗೋ.
पहला पहला प्यार है, पहली पहली बार है।
ಆనందికి మదువే అయిందా?
ನಿನ್ನೆ ತಾನೇ ಅವನ್ ಕೂಡ ಅದೇ ಪ್ರಶ್ನೆ ಕೇಳ್ದ. ಬೇಬಿಗೆ ಮದುವೆ ಆಗಿದ್ಯಾ? ನೋಡಿದ್ರೆ ಅನ್ಸೋದೇ ಇಲ್ವಲ್ಲ ಅಂದ. Chemistry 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 chemistry.
నేను ಅವ್ರని ಎಲ್ಲೋ ఎప్పుడు యాపొద్దు మీట్ చేసిండాను. ಅವ್ರ జొతలో నేను పర్సనల్గా మాట్లాడಬೇಕು.
Love is a cow, but sex is a bull. Love is unicycle, sex is bicycle. Sex is a bedroom documentary with horizontal shadow sponsored by this censor. Lippu, hippo, tippu, dippu, 4 5 6 6 6 6.
4 5 6 6 6 6 అంటే
ಅಂತೆ ಆನಂಜಿನ ರಾತ್ರಿ ನಿಮ್ ರೂಮ್ಗೆ ಕಳಿಸ್ತೀನಿ.
ಒಪ್ಕೊಳ.
ನೀನೇ ಯಾಕೆ ಹೋಗ್ಬಾರ್ದು ಅಂತ.
ಏ, ಅವಳ ಕಣ್ಣಿರೋದು ನಿನ್ ಮೇಲಪ್ಪ, ನಿನ್ ಮೇಲೆ.
ನನ್ನ ಮೇಲೆನಾ? ನೀನ್ ಎಕ್ಸ್ಟ್ರಾ ಗೇರ್ ಹಾಕ್ತಾ ಇದ್ಯಾ?
ಅವಳ ಹತ್ರ ಹೋಗು, ಪ್ರೀತಿ ನಾಟಕ ಆಡು, ಹತ್ರ ಹೋಗು, ಸೊಂಟ ಕೈ ಹಾಕು, ಕೀ ತೆಗಿ, ಲವಕ್.
ಐ, ಏನ್ ಈಸಿಯಾಗಿ ಹೇಳ್ಬಿಟ್ಟೆ. ಸೊಂಟ ಕೈ ಹಾಕೋದೇನು ಹುಡುಗಾಟ ಏನೋ?
ಫುಲ್ ಸೆಟಪ್ ರೆಡಿ ಗುರು.
ಏನು ಇದೇನಿದು ಕಾಫ್ ಸಿರಪ್
ಕ್ಲೋರೋಪಾಮ್ ಮೂಗತ್ರ ತಗೊಂಡೋದ್ರೆ 3 ಗಂಟೆ ಮೂರ್ಛೆ ಹೋಗ್ಬಿಡ್ತಾರೆ.
ಅಂದ್ರೆ?
ಇದ್ರ ಮೇಲೆ ಕ್ಲೋರೋಫಾರ್ಮ್ ಸ್ಪ್ರೇ ಮಾಡಿ ಕಳಿಸ್ತೀನಿ, ಅವಳ ಹತ್ರ ಕೊಡು, ಕಣ್ಣಿಗೆ ಒತ್ಕೊಳ್ತಾಳೆ. ಲವಕ್ ಲಿವಕ್ ಜಮಕ್.
ಏನೇನೋ ಕಂಡು ಹಿಡಿದ್ಬಿಟ್ಟಿದ್ಯಲ್ಲ ನೀನು.
ಕಳ್ಳರು ಬಂದು ಸೇರ್ಕೊಂಡ್ಬಿಟ್ಟವ್ರಲ್ಲಪ್ಪ, ಯಾರಿಗೆಲ್ಲದು? ಏ ಮೋನಿ, ಒಂದ್ ನಿಮಿಷ, ನಿನ್ಗೊಂದು ವಿಷಯ ಗೊತ್ತಾ?
ಗೊತ್ತಿಲ್ಲ, ಹೇಳು.
ನಾನು ಹೇಳ್ತೀನಲ್ಲಪ್ಪ. ಅವ್ರಿದಾರಲ್ಲ, ಅವ್ರಿದಾರಲ್ಲ, ಅವ್ರವ್ರಲ್ಲ.
ಇದಾರೆ, ಇದು ಇದಾರಪ್ಪ. ಯಾರು ಯಾರಲ್ಲ? ನೀನ್ ಬಾಬಾ ಕೂತ್ಕೋ ಬಾ.
ಮೋನಿ, ಕೂತ್ಕೊಂಡು ಮಾತಾಡೋಷ್ಟು ಟೈಮ್ ಇಲ್ಲಪ್ಪ ಈಗ. ಅಯ್ಯೋ,
ಏ ಸಮಾಧಾನ ಮಾಡ್ಕೋ. ಈಗ ಯಾರು ಯಾರಲ್ಲ ಹೇಳು.
ನಾನು ಹೇಳೋದನ್ನೇ ನೀನ್ ಸಮಾಧಾನವಾಗಿ ಕೇಳಿಸ್ಕೋ.
ಸರಿ ಹೇಳಪ್ಪ.
ಅವ್ರಿಬ್ರು ಇದಾರಲ್ಲ, ಅವರು ಅವರಲ್ಲ
ಇದಾರೆ ಇದಾರೆ ಅಂತೀಯಾ ಅಲ್ಲ ಅಂತೀಯಾ?
ಅಪ್ಪ. ಅವ್ರಿದಾರಪ್ಪ, ಆದ್ರೆ ಅವರು ಕಲ್ಯಾಣ್ಜಿ ಆನಂದಿ ಅಲ್ಲ.
ಓಕೆ. ಈಗ ಯಾರ್ ಕಲ್ಯಾಣ್ಜಿ ಅಲ್ಲ, ಯಾರು ಆನಂದ್ಜಿ ಅಲ್ಲ?
ಇವನು ಕಲ್ಯಾಣ್ಜಿ ಅಲ್ಲ, ಅವನು ಆನಂದಿ ಅಲ್ಲ. ನಾನು ಹೇಳೋದ್ ನಿಂಗೆ ಅರ್ಥ ಆಗ್ತಾ ಇದ್ಯಾ? ಆ ಕೆಂಪು ಬಟ್ಟೆ ಹಾಕೊಂಡಿದ್ದಾನಲ್ಲ, ಅವನು ಕಲ್ಯಾಣ್ಜಿ ಅಲ್ಲ.
ಇಲ್ಲಪ್ಪ. ಹೌದು, ಸರಿ.
ಎಲ್ಲೋ ಬಟ್ಟೆ ಹಾಕೊಂಡಿದ್ದಾನಲ್ಲ, ಅವನು ಆನಂದಿ ಅಲ್ಲ.
<laughs> ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ಯಾ ನೀನು.
ಯಾಕೆ?
ಇವನ್ ಆನಂದ್ಜಿ, ಅವನ್ ಕಲ್ಯಾಣ್ಜಿ.
ಇಲ್ಲ ಕಣೋ, ಇವನು ಆನಂದಿ ಅಲ್ಲ, ಅವನು ಕಲ್ಯಾಣ್ಜಿ ಅಲ್ಲ.
ಅಯ್ಯೋ, ಹಂಗಾರ ಅವನ್ ಆನಂದ್ಜಿ, ಇವನ್ ಕಲ್ಯಾಣ್ಜಿ.
ಅವನು ಕಲ್ಯಾಣ್ಜಿ ಅಲ್ಲ, ಇವನು ಆನಂದಿ ಅಲ್ಲ ಕಣೋ.
ನಾನು ಹೊಸ ಬಿಸ್ನೆಸ್ ಕೈ ಹಾಕ್ತಾ ಇದ್ದೀನಿ. ನಿಮ್ದು ತುಂಬಾ ಅದೃಷ್ಟದ ಹ್ಯಾಂಡ್ ಅಂತ ಕೇಳ್ಪಟ್ಟೆ. ನಿಮ್ ಕೈಯಾರ ಈ ದುಡ್ಡನ್ನ ಮುಟ್ಟಿ ನನಗೆ ಆಶೀರ್ವಾದ ಮಾಡ್ಕೊಡ್ತೀರಾ ಪ್ಲೀಸ್? ಆಹಾ.
ಅಯ್ಯೋ, ನಾನು ಹೇಳೋದನ್ನ ಅರ್ಥ ಮಾಡ್ಕೋ. ಅವ್ರಿಬ್ರು ಇದಾರಲ್ಲ, ಅವ್ರಿಬ್ರು ನಮ್ಮ ಮನೇಲಿರೋ ಗಂಟು ಹೊಡ್ಕೊಂಡು ಹೋಗಕ್ ಬಂದಿದ್ದಾರೋ.
ಯಾರು ಅವ್ರಲ್ಲ ಅಂದಲ್ವ?
ಕಾವ ಕಲ್ಯಾಣ್ಜಿ ಆನಂದಿ.
ಅಯ್ಯಮ್ಮ, ಅಯ್ಯೋ ಅಯ್ಯೋ.
ಬಂದ. ಹೇ, ಸ್ಟಾಪ್ ಪ್ಲೀಸ್, ಕಮ್ here. ನೀವಿಬ್ರು ಯಾತಕ್ಕೆ ಬಂದಿದ್ದೀರಾ, ಯಾವ್ದಕ್ಕೋಸ್ಕರ ಬಂದಿದ್ದೀರಾ, ಏನ್ ನಿಮ್ ಪ್ಲಾನ್ ಎಲ್ಲ ನನಗೆ ಗೊತ್ತು. ನೀವಿಬ್ರು ಕಲ್ಯಾಣ್ಜಿ ಆನಂದಿ ಅಲ್ಲ.
ಹೌದು.
ಅಯ್ಯೋ, ಅಂಟು ಮೀಸೇನಾ? ಅಯ್ಯೋ, ನನ್ ಗೊತ್ತಿತ್ತು ಕಣಲೋ, ಅವನು ಕೂಡ ಆನಂದಿ ಅಲ್ಲ. ಲೇ ಮೋನ, ನಿನ್ಗೆ ಹೇಳ್ತಲ್ಲೋ, ನಿನ್ಗೆ ಅರ್ಥ ಆಗ್ಲಿಲ್ವಲ್ಲ ಲೇ ಗೂಬೆ.
ಅಲ್ಲ ಅದು
ಮೋನ, ನಾನ್ ಹೇಳಿಲ್ವೇನೋ?
ಎರಡನೇ ಮದುವೆ ಮಾತ್ರ ಆಗ್ಲೇಬಾರ್ದು.
ಸೊಂಟದ ವಿಷಯ ಬೇಡ ಒಸಿಸಿಯ, ಸೊಂಟದ ವಿಷಯ. ಹೇ ರಾಣಿ, ಏಯ್! ಓಹ್,
ಅಯ್ಯೋ ಆ ಅಯ್ಯೋ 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 ಅಯ್ಯೋ, ಏನ್ರೋ ಇದು ಅನ್ಯಾಯ? ಆಹಾ, ಸೂಪರ್.